ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಹೂಜಗಲ್‌ನ ಬಸವನ ಬೆಟ್ಟದಲ್ಲಿನ ಇರುಳಿಗರ ಜೀವನ ಶೈಲಿಯ ಬಗ್ಗೆ ತುಮಕೂರು ಜಿಲ್ಲೆಯ ಪಾವಗಡದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮಾಗಡಿ ರೋಟರಿ ಸೆಂಟ್ರಲ್‌ನ ಅಧ್ಯಕ್ಷ ಪ್ರಭಾಕರ್ ರವರ ಸಹಯೋಗದಲ್ಲಿ ಕ್ಷೇತ್ರಾಧ್ಯಯನ ಪ್ರವಾಸ ಕೈಗೊಂಡು ಇರುಳಿಗರ ಜೀವನ ಶೈಲಿಯ ಬಗ್ಗೆ ಅಧ್ಯಯನ ನಡೆಸಿದರು.
ಮಾಗಡಿ ಅಂದರೆ ಕೆಂಪೇಗೌಡರು. ಎರಡನೇ ಚರಿತ್ರೆ, ಸಾಹಿತ್ಯ, ಸಂಗಮ, ಜನಪದ, ಆದಿವಾಸಿಗಳಿರ್ತಕ್ಕಂಥ ಜಾಗ. ಮೂರನೇದು ಇಡೀ ಜಗತ್ತು ಸ್ಮರಿಸ್ತಕ್ಕಂಥ ವ್ಯಕ್ತಿ ನಮ್ಮ ಪರಮ ಪೂಜ್ಯರು, ನಮಗೆಲ್ಲರೂ ಅನ್ನದಾತರಾದಂಥ ಸಿದ್ಧಗಂಗಾ ಮಠಾಧೀಶರಾದಂಥ ಡಾಕ್ಟರ್ ಶ್ರೀ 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 ಶಿವಕುಮಾರ್ ಮಹಾಸ್ವಾಮೀಜಿಯವರು ಊರು ಮಾಗಡಿ ತಾಲೂಕು. ಮತ್ತು ರಸ್ತೆ ಬದಿನಲ್ಲಿ ಕಲ್ಲು ಚೆಚ್ಕೊಂಡು ರಸ್ತೆ ಮಾಡ್ತಾ ಇದ್ದಂಥವರು ಪರಿಸರವನ್ನು ಉಳಿಸೋದಕ್ಕೋಸ್ಕರ 284 ಸಸಿಗಳನ್ನು ನೆಟ್ಟು ತನ್ನ ಮಕ್ಕಳಂತೆ ಕಾಪಾಡಿದಂಥ ಸಾಲುಮರದ ತಿಮ್ಮಕ್ಕ ಮಾಗಡಿಯವರು. ಮಾಗಡಿಗೆ ಮಹತ್ವವಾದ ಚರಿತ್ರೆ ಇದೆ ಪಾವಗಡಕ್ಕಿದ್ದಂತೆ. ಭರತಖಂಡದಲ್ಲಿ ಶ್ರೇಷ್ಠವಾದಂಥ ಆದಿವಾಸಿಗಳಿರ್ತಕ್ಕಂಥ ಪುಣ್ಯಭೂಮಿ ಮಾಗಡಿಯ ಊಜ್ಗಲ್ ಬೆಟ್ಟಕ್ಕೆ ತಾವು ಬಂದಿದ್ದೀರಿ. ನಮ್ಮ ತವರು ಮನೆಯ ಪಾವಗಡದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಮಕ್ಕಳು, ಪ್ರಾಧ್ಯಾಪಕರು ಶೈಕ್ಷಣಿಕ ಪ್ರವಾಸಕ್ಕೆ ಬಂದಿದ್ದಾರೆ. ಇದ್ರ ಬಗ್ಗೆ ತಾವು ಏನು ಹೇಳ್ತೀರಿ ಸರ್?
ಹೀಗೆ ನಮಗೆ ಪಾವಗಡ ರೋಟರಿ ಕ್ಲಬ್ಬಿಂದ ಒಂದು ಕಾಲ್ ಬರಲಾಗಿ, ಸೊ ಇದಕ್ಕೂ ಮುಂಚೆ ನಾವು ಏನೋ ಒಂದು ಸ್ವಲ್ಪ ಇವರು ಆದಿವಾಸಿಗಳ ಬಗ್ಗೆ ಒಂದು ವಿಡಿಯೋ ಮಾಡಿ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕಿ ಅವ್ರಿಗೆಲ್ಲ ತಲುಪಿ ಅದ್ರ ಬಗ್ಗೆ ಅಧ್ಯಯನ ಮಾಡೋಕ್ಕೆ ಆ ಕಾಲೇಜಿನ ಮಕ್ಕಳು ಬರಬೇಕು ಅನ್ನೋ ಕಾರಣಕ್ಕೆ ನಮ್ಮ ರೋಟ್ರಿ ಪ್ರೆಸಿಡೆಂಟ್ ಏನಿದ್ರು ನಮ್ಗೆ ಕಾಲ್ ಮಾಡಿ ಸ್ವಲ್ಪ ಪರಿಚಯ ಮಾಡಿ, ಇವರ ಈ ಥರ ಬರ್ತಾರೆ, ಸ್ವಲ್ಪ ರಿಸೀವ್ ಮಾಡಿ ಅವ್ರಿಗೇನಾರು ಹೆಲ್ಪ್ ಮಾಡೋಕ್ಕಾಗುತ್ತಾ ಅನ್ನಲಾಗಿ ನಾವು ಆಯಿತು ಬನ್ನಿ ಸರ್ ಅಂತ ಅವತ್ತಿಂದ ಅವ್ರನ್ನ ಸಂಪರ್ಕ ತಗೊಂಡು ಇಲ್ಲಿಗೆ ನಾವು ಕರೆಸಿದ್ದೀವಿ. ಸೊ ಅವರು ಅಧ್ಯಯನ ಏನಿದೆ ಮಾಡಲಿ ಪಾಪ ಮಕ್ಕಳುಗಳು, ಅದರಿಂದ ಆ ಅಧ್ಯಯನದ ಮೂಲಕ ಇನ್ನೂ ಈ ಥರದ ಸಮಾಜದಲ್ಲಿ ಈ ಥರ ಒಂದು ಈ ಸಮಸ್ಯೆಗಳು ಏನಿದೆ ಅನ್ನೋದು ಸಮಾಜಕ್ಕೂ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಅವರು ಬಂದಿದ್ದಾರೆ.
ಕ್ಷೇತ್ರ ಅಧ್ಯಯನ.
ಸೊ ನಾವು ಅದೇ ಪ್ರತಿ ಸಲ ಬಂದಂಗೆ ಈ ಸತಿನೂ ಇದೇ ಜೊತೆಯಲ್ಲಿ ಸ್ವಲ್ಪ ಅವ್ರಿಗೆ ಏನು ಬೇಕು ವ್ಯವಸ್ಥೆಗಳು ಮಾಡಿ, ಉಪಹಾರದ ವ್ಯವಸ್ಥೆ ಮಾಡಿ, ಅವ್ರಿಗೆ ಸದ್ಯಕ್ಕೆ ಮೂಲಭೂತ ವಸ್ತುಗಳು ಏನಾರು ಬೇಕು ಅಂದರೆ ಬಟ್ಟೆ ಸ್ವಲ್ಪ ಇದೆಲ್ಲ ತಗೊಬಂದಿದ್ದೀವಿ. ಸೊ ಹಾಗೆ ಅವ್ರ ಜೊತೆ ಭೇಟಿ ಮಾಡಿ ಅವ್ರ ಕಷ್ಟ ಸುಖಗಳನ್ನ ಅವರು ಕೇಳ್ಕೊಳ್ಳಿ, ನಾವು ಇನ್ನೊಮ್ಮೆ ಏನಾದರೂ ಇದ್ದರೆ ಕೇಳಿಕೊಂಡು ಬರೋಣ ಅಂತ ಬಂದಿದ್ದೀವಿ ಸರ್.
ಸರ್, ಲಾಸ್ಟ್ ಟೈಮ್ ಕೂಡ ನೀವು ಇಲ್ಲಿಗೆ ಬಂದಿದ್ರಿ, ಬಂದು ಕೆಲವೊಂದು ಆಶ್ವಾಸನೆಗಳನ್ನ ಅವ್ರು ಕೊಟ್ಟಿದ್ದೀರಿ. ಅದ್ರಲ್ಲಿ ಎಷ್ಟು ಆಶ್ವಾಸನೆಗಳನ್ನ ಈಡೇರಿಸಿದ್ದೀರಾ?
ಇಲ್ಲ, ಈಗ ಬಾವಿದೊಂದು ಇದೆ, ಇದು ಬಾವಿದ ಆಲ್ರೆಡಿ ಪ್ರಾಜೆಕ್ಟ್ ರೆಡಿಯಾಗಿದೆ. ಆ ಒಂದು ಸಮಸ್ಯೆ ಏನಾಗ್ತಾ ಇದೆ ಅಲ್ಲಿ ಅಂದರೆ ಅವರು ಕೈ ಜೋಡಿಸ್ತಾ ಇಲ್ಲ ಇದಕ್ಕೆ. ನಾವು ನೀವು ಕಾರ್ಮಿಕ ವೇತನ ನಿಮ್ಗೆ ಕೊಡ್ತೀವಿ, ನೀವೇ ಮಾಡಿಕೊಡಿ ಅಂತ ಅಂದರೂ ಆಗ್ತಾಯಿಲ್ಲ, ಮತ್ತು ವೆಹಿಕಲ್ ಹೋಗ್ತಾ ಇಲ್ಲ. ಅದಕ್ಕೆ ಪರ್ಯಾಯ ಮಾರ್ಗವಾಗಿ ಈಗ ಏನು ಮಾಡ್ತಾಯಿದ್ದೀವಿ, ಒಂದು JCBಲಿ ಅಲ್ಲೇನಿದೆ ಬಳೆಗಳೆಲ್ಲ ತುಂಬಿಸ್ಕೊಂಡು, ಅಂದರೆ ಇದು ವಾರ ಹತ್ತಿಂದೆಲ್ಲ ಪ್ರಗತಿಲಿದೆ, ಆ ಕೆಲಸ ಆಗುತ್ತೆ ಸರ್, ಮಾಡಿಕೊಡೋದು.
ವರತೆ ನೀರನ್ನು ಶುದ್ಧ ನೀರನ್ನಾಗಿ ಮಾಡಿಕೊಡ್ತೀರಿ. ಧನ್ಯವಾದಗಳು ಸರ್. ಗುರುವೃಂದಕ್ಕೆ, ಮಕ್ಕಳಿಗೆ, ಕಾಲೇಜಿನ ಸಿಬ್ಬಂದಿಯವರಿಗೆ ಪುಣ್ಯಭೂಮಿ ಕೆಂಪೇಗೌಡರ ನಾಡು ಮಾಗಡಿಗೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತೇವೆ. ಈ ಮಾಗಡಿ ತಾಲೂಕಿನಲ್ಲಿ ಆದಿವಾಸಿಗಳಾದಂಥ ಇರುಳಿಗರು, ಸೋಲಿಗರು, ಶಿಳ್ಳೆಕ್ಯಾತರು, ದೊಂಬಿದಾಸರು, ಕೊರಮರು, ಕೊಂಗರು ಇಂಥವರೆಲ್ಲ ಇದ್ದಾರೆ. ಮಾಗಡಿಯಿಂದ ವಾಯು ದಿಕ್ಕಿನಲ್ಲಿ 8 ಕಿಲೋಮೀಟರ್ ದೂರದಲ್ಲಿ ಒಂದು ಊಜ್ಗಲ್ ಬೆಟ್ಟ ಅಂತಿದೆ. ಅದು ಪ್ರಸಿದ್ಧವಾದಂಥ ಜೈನರ ಕೇಂದ್ರವೂ ಹೌದು. ಈ ಬೆಟ್ಟದಲ್ಲಿ ವನವಾಸಿಗಳು, ಆದಿವಾಸಿಗಳಿದ್ದಾರೆ, ಇರುಳಿಗರು. ಇವರ ಕ್ಷೇತ್ರ ಅಧ್ಯಯನಕ್ಕೆ ತಾವು ಬಂದಿದ್ದೀರಿ. ಉದ್ದೇಶ ಏನು ಹೇಳಿ ಸರ್? ತಮ್ಮ ಹೆಸರು ಹೇಳಿ.
ನಮಸ್ಕಾರ ಸರ್, ನನ್ನ ಹೆಸರು ಕಿಟ್ಟಪ್ಪ ಅಂತೇಳಿ. ನಾನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪಾವಗಡದಲ್ಲಿ ಸಮಾಜಶಾಸ್ತ್ರದ ಪ್ರಾಧ್ಯಾಪಕರಾಗಿ ಕಳೆದ 7 ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಫೈನಲ್ ಇಯರ್ ಸಮಾಜಶಾಸ್ತ್ರ ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಆದಿವಾಸಿ ಬುಡಕಟ್ಟು ಜನಾಂಗದವರ ಸ್ಥಿತಿಗತಿಗಳ ಬಗ್ಗೆ ಅಧ್ಯಯನದಲ್ಲಿ ಅಳವಡಿಸಿದೆ ತುಮಕೂರು ವಿಶ್ವವಿದ್ಯಾಲಯ ಹೊಸದಾಗಿ NEP ಸಿಲೆಬಸ್ಸಲ್ಲಿ. ಹಾಗಾಗಿ ನಾವು ಬರೇ ಪಾಠದಲ್ಲಿ 4 ಗೋಡೆಗಳ ಮಧ್ಯೆ ಆದಿವಾಸಿಗಳ ಬಗ್ಗೆ ಪಾಠ ಮಾಡ್ತೀವಿ. ಆದರೆ ವಾಸ್ತವಿಕವಾಗಿ ಅವರ ಸ್ಥಿತಿಗತಿಗಳನ್ನು ಖುದ್ದು ಅವರು ಇರುವ ಜಾಗಕ್ಕೆ ಹೋಗಿ ಅವ್ರು ಏನು ಸಮಸ್ಯೆಗಳನ್ನು ಎದುರಿಸ್ತಿದ್ದಾರೆ, ಅವ್ರಿಗೆ ಯಾವ ಥರದ ಸೌಕರ್ಯಗಳು ಸರ್ಕಾರದಿಂದ ಸಿಗ್ತಾ ಇದ್ದಾವೆ, ಇನ್ನೂ ಸಿಗಬೇಕಾಗಿರುವಂಥವು ಏನೇನು ಇದ್ದಾವೆ, ಇಂಥವನ್ನೆಲ್ಲ ನಾವು ಕ್ಷೇತ್ರ ಅಧ್ಯಯನದ ಮುಖಾಂತರ ಅಧ್ಯಯನ ಮಾಡಿ ಒಂದು ಕ್ವಶನೇರು ರೆಡಿ ಮಾಡಿ ಅದನ್ನು ಸರ್ಕಾರ ಅಥವಾ ನಮ್ಮ ಮೇಲ್ಪಟ್ಟ ವಿಶ್ವವಿದ್ಯಾಲಯ ಸಂಸ್ಥೆಗಳಿಗೆ ವರದಿ ರೂಪದಲ್ಲಿ ಸಲ್ಲಿಸಿದಾಗ ಎಲ್ಲೋ ಒಂದು ಕಡೆ ಗಮನ ಹರಿಸಿ ಈ ವಾಸ್ತವಿಕವಾದಂಥ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ನಮ್ಮದೊಂದು ಅಳಿಲು ಸೇವೆಯೂ ಆಗುತ್ತೆ. ಮತ್ತು ನಮ್ಮ ವಿದ್ಯಾರ್ಥಿಗಳಿಗೆ ವಾಸ್ತವಿಕ ಬುಡಕಟ್ಟು ಜನಾಂಗದವರ ಸಮಸ್ಯೆಗಳೇನಿದಾವೆ ಅನ್ನುವಂಥದ್ದನ್ನು ಖುದ್ದಾಗಿ ಅವರು ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಅವರ ಜೊತೆ ಮಾತಾಡಿ ತಿಳ್ಕೊಳ್ಳಂಗೂ ಆಗುತ್ತೆ. ಹಂಗಾಗಿ ಆ ಉದ್ದೇಶದ ಮೇಲೆ ನಾವು ಬಂದಿದ್ದೀವಿ. ನಿಮ್ಮ ಸಹಕಾರಕ್ಕೆ ನಮ್ಮ ಕಾಲೇಜು ಕಡೆಯಿಂದ 42 ಜನ ಬಂದಿದ್ದೀವಿ ಸರ್.
ಎಷ್ಟು ಜನ ಮಕ್ಕಳು ಬಂದಿರ ಸರ್ ಇಲ್ಲಿ?
ನಾವು 3 ಪ್ರೊಫೆಸರ್ಸ್ ಬಂದಿದ್ದೀವಿ. ವಿದ್ಯಾರ್ಥಿಗಳು 42 ಜನ ಬಂದಿದ್ದಾರೆ. ಅದರಲ್ಲಿ 15 ಜನ ಗರ್ಲ್ಸು, 25 ಜನ ಬಾಯ್ಸ್ ಇದ್ದಾರೆ.
ಇಂಥ ಒಂದು ಜಾಗಗಳಿಗೆ ಫಸ್ಟ್ ಟೈಮ್ ಹೋಗ್ತಾ ಇರೋದು ನೀವು?
ಹಾಂ, ಇದು ಫಸ್ಟ್ ಟೈಮ್ ಸರ್. ಸಿಲೆಬಸ್ಸಲ್ಲೂ ಫಸ್ಟ್ ಟೈಮ್ ಇಟ್ಟಿದ್ದಾರೆ. ಆ್ಯಕ್ಚುಲಿ ನಮ್ಮ ಇಲಾಖೆಯಿಂದ ಇದಕ್ಕೆ ಪರ್ಮಿಷನ್ ಇಲ್ಲ, ನಮ್ಮ ಕಾಲೇಜು ಕಡೆಯಿಂದ ಪರ್ಮಿಷನ್ ತಗೊಂಡು ಬಂದಿರುವಂಥದ್ದು. ಹಾಗಾಗಿ ಇದು ಫಸ್ಟ್ ಟೈಮ್ ಸರ್.
ಯಲ್ಲಪ್ಪ ನಾಯಕನ ಹೊಸಕೋಟೆ ಅಂತ ಚಾರಿತ್ರಿಕ ಸ್ಥಳ ಪಾವಗಡದಿಂದ ಪುಣ್ಯಭೂಮಿ ಕೆಂಪೇಗೌಡರ ನಾಡಿಗೆ ಬಂದು ಇಲ್ಲಿನ ಆದಿವಾಸಿಗಳ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಿಕೊಂಡು ಆ ಮಕ್ಕಳ ಮನಸ್ಸಿನಲ್ಲಿ ಈ ಘಟನೆಗಳು ಶಾಶ್ವತವಾಗಿ ಉಳಿಲಿ, ಇವರೆಲ್ಲ ಉತ್ತರೋತ್ತರವಾಗಿ ದೊಡ್ಡ ದೊಡ್ಡ ಅಧಿಕಾರಿಗಳಾಗಿ ಸೌಲಭ್ಯ ವಂಚಿತ ಸಮುದಾಯಗಳಿಗೆ ಸವಲತ್ತನ್ನು ಕೊಡ್ತಕ್ಕಂಥ ಕೃಪಾಳುಗಳಾಗಲಿ ಅಂತೇಳಿ ಮಾಗಡಿ ಮಹಾಜನತೆ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ವಂದನೆ, ಅಭಿನಂದನೆಗಳು.
ಧನ್ಯವಾದ.
ನಾವು ಪಾವಗಡ, ತುಮಕೂರು ಜಿಲ್ಲೆಯಿಂದ ಪಾವಗಡ ಅಂತ ತಾಲೂಕಿದೆ. ತಾಲೂಕಲ್ಲಿ ನಾವೆಲ್ಲ ಡಿಗ್ರಿ ಓದ್ತಾ ಇರುವಂಥ ಮಕ್ಕಳು. ನಮಗೆ ಸಮಾಜಶಾಸ್ತ್ರದಲ್ಲಿ ನಿಮ್ಮ ಬಗ್ಗೆ ಅಧ್ಯಯನ ಅಂತಂದ್ರೆ ಈಗ ಬುಡಕಟ್ಟುಗಳು ಸಮಾಜ ಅಂತ ಏನಿರ್ತವೆ ಅದರಲ್ಲಿ ನಿಮ್ಮದು ಒಂದು ಇರುಗಳು ಏನಂತ ಇದೆಯಲ್ಲ, ಇರುಳುಗರು ಅವ್ರ ಬಗ್ಗೆ ಅಂತ ನಾವು ನಿಮ್ಮ ಬಗ್ಗೆ ನಾವು ತಿಳ್ಕೊಳಕ್ ಬಂದಿದ್ದೀವಿ.
ಇರುಳರು, ಇರುಳಿಗರು.
ನಿಮ್ಮ ಜೀವನ ಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ.
ಹೋದ್ರೆ ಏನಾರ ಓದ್ತೀನಿ, ಹೋಗ್ಲಿಲ್ಲ ಅಂತಂದ್ರೆ ಒಂದ್ ಸ್ವಲ್ಪ ಗಲಾಟೆ ಮಾಡ್ತಾರೆ. ನಾವು ಬಟಾಣಿ ಕೀಳಕ್ ಹೋಯ್ತೀವಿ, ಕಾಯಿ ಕೀಳಕ್ ಹೋಯ್ತೀವಿ, ಕಳೆ ಕೀಳಕ್ ಹೋಯ್ತೀವಿ. ಏನಾದರೂ ಹೊಲ ಫಲ ಬಿತ್ತಿದ್ರೆ ಎಲ್ಲ ಒಂದೇ ಮಾಡ್ತೀವಿ.
ಎಲ್ಲ ಒಂದೇ.
ಇಲ್ಲಿ ನಾವು ನೀರಿಗೆ ತೊಂದರೆ, ಊರಿಗೆ ತೊಂದರೆ ನಮಗೆ ಹೋಗೋಕ್ಕೆ, ಮಕ್ಕಳುಗಳಿಗೆಲ್ಲ ನೀರು ಕಾಯ್ಸೋಕ್ಕೆ ಉಯ್ಯೋಕ್ಕೆ ಒಸಿ ತೊಂದರೆನೇನೆ, ನೀರು ಸಿಕ್ಕಲ್ಲ ಇಲ್ಲಿ.
ಹ್ಮ್ ಓಡಾಡಕ್ಕೆ. ಹಾಂ. ಹ್ಮ್ ಹ್ಮ್
ಎಲ್ಲ ಪ್ರತಿಯೊಂದು ಆಗದೆ, ಆಧಾರ್ ಕಾರ್ಡ್ ಆಗಿದೆ, ವೋಟಿನ ಕಾರ್ಡ್ ಆಗದೆ, ಎಲ್ಲ ಪ್ರತಿಯೊಂದು ಆಗದೆ ಇಲ್ಲಿ.
ಹ್ಮ್ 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 ವೋಟಿಂಗ್ ಕಾರ್ಡ್ ಅದೇ ನಿಮ್ಮ ಹತ್ರ?
ಐತೆ.
ಮತ್ ಮನೆಗಳಾಗ ಕೇಳಲ್ವಾ ನಿಮ್ಮ ಹತ್ರ ಓಟ್ ಕೇಳಿ ಬಂದಾಗ?
ಎಲ್ಲ ಬರ್ತಾರೆ, ಎಲ್ಲ ಮಾಡ್ಕೊ ಕೊಡ್ತೀವಿ ಅಂತಾರೆ. ಯಾರು ಯಾವ ಇದು ಮಾಡಲ್ಲ, ಎಲ್ಲ ಆಗದೆ.
ಎಲ್ಲನೂ ಆಗದೆ. ಇಲ್ಲಿ ರೋಡ್ ಇಲ್ವಲ್ಲ, ಬೋರ್ ಆಗದೆ, ಸೈಟ್ಗಳಾಗವೆ, ಎಲ್ಲನೂ ಆಗದೆ.
ರೋಡ್ ಇಲ್ವಲ್ಲ, ಆಯ್ತಿನಿಂದ ಇಲ್ಲಿ ಸೈಟ್ ಆಗದೆ ಅಂತ ಹೇಳ್ತಾವ್ರೆ. ನಮ್ಗಿನ್ನ ಪತ್ರ ಕೊಟ್ಟಿಲ್ಲ ಇನ್ನ. ನಾನು
ಸ್ವಲ್ಪ ಇಲ್ಲಿ ಕಲ್ಲು ಬ್ಲಾಸ್ಟ್ ಮಾಡ್ಸವ್ರಲ್ಲ, ಆ ಬ್ಲಾಸ್ಟ್ ಮಾಡ್ಸಿರೋ ಕಲ್ಲು ಸ್ವಲ್ಪ ತೊಳೆದ್ರೆ ಬೋರ್ ಲಾರಿ ಬರ್ತದೆ.
ಹ್ಮ್ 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 ಹ್ಮ್. ನೀವೆಲ್ಲ ಕುಲಕಸ್ಬು ಅಂತ ಏನಾದ್ರು ಆಯ್ತಾ ನಿಮ್ಗೆ? ನಿಮ್ಮ ಹಿಂದಿನ ಕಾಲದಲ್ಲಿ ಏನ್ ನಡ್ಸ್ಕೊಂಡ್ ಬಂದಿರೋದ್ನ?
ಕುಲ್ಕಸುಬು ಅಂತಂದ್ರೆ ನಾವು ಜೇನು ಬಿಚ್ಚೋದು.
ಜೇನಾ? ಹಾ ಹಾ, ಜೇನು ಇನ್ನ.
ಜೇನು ಬಿಚ್ಚೋದು ಮಾತ್ರ. ಈ ಶಿಕಾರಿ ಪಕಾರಿ ಆಡೋದು ಇದು ಬೇರೆ.
ಓಕೆ. ಹಾ, ಶಿಕಾರಿ ಅಂದ್ರೆ ಹೆಂಗೆ, ಏನು ಅಂತ?
ಶಿಕಾರಿನೂ ಮಾಡ್ತೀವಿ. ಶಿಕಾರಿ ಅಂದ್ರೆ ಏನೋ ಕೀರ ಮಲ
ಹಾ, ಓಕೆ ಓಕೆ, ಬೇಟೆ ಬೇಟೆ ಆಡೋದು.
ಬೇಟೆ.
ಹಾ ಹಾ.
ಬೇಟೆ ಆಡೋದು.
ನಿಮ್ಮ ಮಕ್ಳು ಯಾರು ಸ್ಕೂಲ್ಗೆ ಹೋಗ್ತಾರಾ? ಹ್ಞೂ, ಹೋಗ್ತಾರೆ.
ಎಷ್ಟನೇ ಕ್ಲಾಸು?
ಅಲ್ಲೆಲ್ಲ ಒಳಗಡೆ ಒಂದು ಅದೇ SSC ಓದೋದು.
ಒಳಗಡೆ ಒಂದದೆ, ಅಲ್ಲೊಂದು ಚಿಕ್ಕ
ಈ ಚಿಕ್ಕ ಮಕ್ಳು ಯಾರು ಹೋಯ್ತಾ ಇಲ್ಲ.
ಈ ಚಿಕ್ಕ ಮಕ್ಳು ಯಾವ ಇಲ್ಲ.
ಮಕ್ಳು.
ಇವತ್ತು ಪಾವಗಡದಿಂದ ಮಾಗಡಿಯ ಹೂಜ್ಗಲ್ ಬೆಟ್ಟಕ್ಕೆ ಇರುಳಿಗರ ಕಾಲೋನಿಗೆ ಭೇಟಿಯನ್ನು ಕೊಟ್ಟಿದ್ದೀರ ಕಾಲೇಜ್ ಸ್ಟೂಡೆಂಟ್ಗಳಾಗಿ, ಇರುಳಿಗರ ಒಂದು ಜೀವನ ಶೈಲಿಯನ್ನು ಅಧ್ಯಯನ ಮಾಡಲಿಕ್ಕೆ. ಇಷ್ಟೊತ್ತು ತಾವೆಲ್ಲನೂ ಕೂಡ ಈ ಇವರ ಜೀವನ ಶೈಲಿಯನ್ನು ನೋಡಿದ್ದೀರಾ, ಅದರ ಬಗ್ಗೆ ತಾವೇನು ಹೇಳ್ತೀರಾ?
ನಮಸ್ಕಾರ. ನಾವು ಪಾವಗಡದ ಶ್ರೀಮತಿ ಮತ್ತು ಶ್ರೀ ವೈ ರಂಗಯ್ಯ ಶೆಟ್ಟಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಿಂದ ಸಮಾಜಶಾಸ್ತ್ರದ ಅಂತಿಮ ವರ್ಷದ ವಿದ್ಯಾರ್ಥಿಗಳಾಗಿ ಸುಮಾರು 42ಕ್ಕೂ ಅಧಿಕ ಜನ ವಿದ್ಯಾರ್ಥಿಗಳು ಬಂದಿರ್ತೇವೆ ಇವತ್ತು ಈ ಒಂದು ಮಾಗಡಿಯ ಈ ಒಂದು ಊಜ್ಗಲ್ ಎನ್ನುವಂತಹ ಗುಡ್ಡದ ಸ್ಥಳಕ್ಕೆ. ಇಲ್ಲಿ ನಾವು ಬಂದಿರುವಂತಹ ಉದ್ದೇಶ ಏನು ಅಂತಂದ್ರೆ, ಯಾರು ಈ ಉರುಳಿಗರು ಅಂತ ಏನಿದ್ದಾರೆ, ಈ ಒಂದು ಬುಡಕಟ್ಟು ಸಮಾಜ ಈಗ ಈಗಿನ ಸಮಾಜಕ್ಕೆ ಯಾವ ರೀತಿ ಹೊಂದ್ಕೊಳ್ತಾ ಇದ್ದಾರೆ, ಜೊತೆಗೆ ಅವರ ಜೀವನ ಶೈಲಿ ಯಾವ ರೀತಿ ಇದೆ ಮತ್ತು ಸಮಾಜದ ಜೊತೆ ಅವರ ಮತ್ತು ಈ ಸಮಾಜದ ನಡುವಿನ ಜೊತೆ ಯಾವ ರೀತಿ ಕೊಂಡಿಯಾಗಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಅವಲೋಕನ ಮಾಡೋದಕ್ಕೆ ನಾವು ಈ ಒಂದು ಸ್ಥಳಕ್ಕೆ ಬಂದಿದ್ವಿ. ನಾವು ಇಲ್ಲಿ ಏನು ನೋಡಿದ್ವು ಅಂತಂದ್ರೆ, ಈ ಒಂದು ಸಮಾಜ ಬುಡಕಟ್ಟು ಸಮಾಜಗಳಲ್ಲಿ ಎಷ್ಟು ಅಭಿವೃದ್ಧಿ ಆಗಬೇಕಾಗಿತ್ತು ಅಷ್ಟೊಂದು ಅಭಿವೃದ್ಧಿ ಆಗಿಲ್ಲ. ಸರ್ಕಾರ ಇವರಿಗೆ ಎಷ್ಟು ಪ್ರೋತ್ಸಾಹ ನೀಡಬೇಕಾಗಿತ್ತು ಆ ಪ್ರೋತ್ಸಾಹನ ನೀಡ್ತಾ ಇಲ್ಲ ಅನ್ನೋದು ನಮ್ಮ ದೃಷ್ಟಿಗೆ ಇಲ್ಲಿ ಬಂದಿರ್ತದೆ. ಮತ್ತೊಂದು ವಿಷಯ ಏನು ಅಂತಂದ್ರೆ, ಈ ಒಂದು ಇರುಳಿಗರು ಅನ್ನುವಂಥ ಏನ್ ಸಮುದಾಯ ಇದೆ, ಇದರ ಮತ್ತು ಊರಿನ ಕೆಲ ಸಮುದಾಯಗಳ ನಡುವಿನ ಒಂದು ಸಂಘರ್ಷ ನಡೀತಾ ಇದೆ. ಅಂದ್ರೆ ಏನ್ ನಾವು ಕೋಲ್ಡ್ ವಾರ್, ಶೀತಲ ಸಮರ ಅಂತ ಏನ್ ಹೇಳ್ತೀವಿ ಅದರ ರೀತಿ ನಡೀತಾ ಇದೆ ಅನ್ನೋದನ್ನ ಅವ್ರ ಜೊತೆ ನಾವು ಇಂಟರ್ಫಿಯರ್ ಆದಾಗ ನಮಗೆ ಗೊತ್ತಾಯ್ತು. ಏನು ಇವರಿಗೆ ಕೆಳಗೆ ಭಾಗದಲ್ಲಿ ಮನೆಗಳನ್ನು ಕಟ್ಟಿಸ್ಕೊಡುವಂತಹ ಪ್ಲಾನ್ ಇತ್ತು. ಅದಕ್ಕೆ ಕೆಲವರೆಲ್ಲ ಅಡ್ಡಿ ಪಡ್ತಾ ಇದ್ದಾರೆ ಅನ್ನೋದನ್ನ ಸಹ ಹೇಳಿದ್ರು. ನಮ್ಮ ಈ ಒಂದು ಬುಡಕಟ್ಟು ಸಮಾಜ ಮತ್ತು ಅವರ ಜೀವನ ಶೈಲಿಯ ಬಗ್ಗೆ ಏನು ನಮ್ಮ ಅಂತಿಮ ವರ್ಷದ ಸಿಲೆಬಸ್ನಲ್ಲಿ ಇಟ್ಟಿದ್ದಾರೆ, ಅದರ ಹಿನ್ನೆಲೆಯಲ್ಲಿ ನಾವು ಇಲ್ಲಿಗೆ ಬಂದು ಇದನ್ನೆಲ್ಲ ತಿಳ್ಕೊಂಡ್ವಿ. ಅದರ ಜೊತೆಗೆ ಸ್ಥಳೀಯ ರೋಟರಿ ಸಂಸ್ಥೆಯವರು ಸಹ ನಮಗೊಂದಷ್ಟು ಸಹಕಾರ ಕೊಟ್ಟರು. ಜೊತೆಗೆ ನಮಗೆ ಉಪಹಾರದ ವ್ಯವಸ್ಥೆಯನ್ನು ಮಾಡಿಕೊಟ್ರು. ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇವೆ.
ಸರ್, ನಾವು ಶ್ರೀಮತಿ ಶ್ರೀ ಪಾವಗಡದಿಂದ, ಪಾವಗಡ ತಾಲೂಕಿಂದ ಶ್ರೀಮತಿ ಮತ್ತು ಶ್ರೀ YR ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಂದ ಬಂದಿದ್ದೀವಿ. ನಮ್ಮ NEP ಸಿಲೆಬಸ್ಸಲ್ಲಿ ಆದಿವಾಸಿ ಬುಡಕಟ್ಟು ಸಮಾಜದ ಅಧ್ಯಯನ ಇತ್ತು ಸರ್. ಅಲ್ಲೆಲ್ಲ ಇವ್ರ ವಾಸ ಹೆಂಗೆ ಹೆಂಗೆ ವಾಸ ಮಾಡ್ತಾರೆ, ಇವರು ಜೀವನ ಶೈಲಿಗಳೆಲ್ಲ ಹೇಳ್ತಿದ್ರು. ಇಲ್ಲಿ ಬಂದು ನೇರವಾಗಿ ಕಾಣ್ತಾ ಇದೀವಿ ನಾವು. ಜಾಸ್ತಿ ಕಷ್ಟ ಎದುರಿಸ್ತಿದ್ದಾರೆ ಸರ್ ಇವರು. ಅದನ್ನೆಲ್ಲ ಹೋಗ್ಲಾಡಿಸ್ಬೇಕು ಅಂತ ಕೇಳ್ಕೊತಿದ್ದೀನಿ ಸರ್.
ನೀವು ಇಲ್ಲಿಗೆ ಬಂದಂಥ ಸಂದರ್ಭದಲ್ಲಿ ಇವರ ಜೀವನ ಶೈಲಿಯಲ್ಲಿ ಏನೇನು ಕಷ್ಟಗಳನ್ನು ಇದೆ ಅಂತ ನಿಮ್ಗೆ ಅನ್ನಿಸ್ತು?
ಸಮಸ್ಯೆಗಳು ಕುಡಿಯೋ ನೀರು ಸಮಸ್ಯೆ ಇದೆ ಸರ್.
ಸಮಸ್ಯೆ.
ಮತ್ತೆ ಮಕ್ಕಳಿಗೆ ವಿದ್ಯಾಭ್ಯಾಸ ಶಾಲೆಗೆ ಹೋಗೋಕ್ಕೆ ಬರೋದು ಅದು ದೂರ ಆಗುತ್ತೆ. ರೋಡು ಸರ್, ರೋಡ್ ಇಲ್ಲ ಸರ್ ಸರಿಯಾಗಿ ಬರೋಕ್ಕೆ ಹೋಗೋಕ್ಕೆ.
ಮತ್ತು ಮನೆ,
ಮನೆ ವ್ಯವಸ್ಥೆ ಸರಿಯಾಗಿಲ್ಲ ಸರ್. ಕುಡಿಯೋ ನೀರು ಆ ಕಡೆ ಎಲ್ಲ ಹಾಸ್ಪಿಟ್ಲು ಮತ್ತು ಅದೆಲ್ಲ ಜಾಸ್ತಿ ಏನೂ ಇಲ್ಲ ಸರ್.
ಹಾಸ್ಪಿಟ್ಲು, ಸರ್ಕಾರಿ ಸೌಲಭ್ಯಗಳು ಅಷ್ಟೇನು ಸಿಗ್ತಿಲ್ಲ ಸರ್ ಅವ್ರಿಗೆ.
ಸರ್ಕಾರಿ ಸೌಲಭ್ಯ ಬರೀ ಸೋಲಾರ್ ಮಾತ್ರ ಇದು ಮಾಡ್ತಿದ್ದಾರೆ ಸರ್, ಯೂಸ್ ಮಾಡ್ತಿದ್ದಾರೆ. ವಿದ್ಯುತ್ ಸೌಲಭ್ಯ ಪ್ರತಿಯೊಂದೂ ಕಷ್ಟವಾಗೇ ಐತೆ ಸರ್ ಇವರು.
ಏನೇನು ಸಮಸ್ಯೆಗಳು ಕಾಣ್ತು ನಿಮಗೆ?
ಫಸ್ಟ್ ಇದೆ ಸರ್ ಮನೆ, ಫಸ್ಟ್ ಮನೆ ಮತ್ತು ನೀರು, ಮಕ್ಳಿಗೆ ವಿದ್ಯಾಭ್ಯಾಸದ ತೊಂದರೆ ಜಾಸ್ತಿ, ಆರೋಗ್ಯ, ಹೆಲ್ತ್ ಪ್ರಾಬ್ಲಮ್ ಸರ್, ಆಸ್ಪತ್ರೆ ಮತ್ತು ತಿನ್ನೋಕೆ ಅಡುಗೆ,
ಆರೋಗ್ಯ. ಮತ್ತೆ ಅವ್ರ ಊರವ್ರು ಬಿಟ್ಕೊಡಲ್ಲಂತೆ ಸರ್ ಅವ್ರನ್ನ, ಮನೆ ಕೊಟ್ಟರು ಕೂಡ. ದಾರಿ,
ರೋಡು ಮತ್ತು ತಿನ್ನೋಕೆ ಸರ್. ರೇಷನ್ ಕಾರ್ಡು ಗೌರ್ಮೆಂಟಿಂದ ಏನೂ ಸೌಲಭ್ಯ ಸಿಗ್ತಾ ಇಲ್ಲ ಅಂತ ಹೇಳಿದ್ರು ಅವರು.
ವೋಟರ್ ID card ಬಿಟ್ಟು ಇನ್ನೇನು ಇಲ್ವಂತೆ ಸರ್ ಅವ್ರು.
ಊರಲ್ಲಿರೋಕೆ ಇವರು ಊರಲ್ಲಿ ಮನೆ ಕಟ್ಸ್ಕೊಂಡು ಅಲ್ಲೇ ವಾಸ ಮಾಡಬೇಕು ಅಂತಂದರೆ ಊರಲ್ಲಿ ಸ್ವಲ್ಪ ಜನ ಅಡ್ಡ ಪಡ್ತಿದ್ದಾರಂತೆ ಸರ್. ಇವರೆಲ್ಲ ಕಳ್ತನ ಮಾಡಿ ಇದು ಮಾಡ್ತಾರೆ. ಇವ್ರನ್ನ ಅಲ್ಲೇ ಎಲ್ಲಿರೋಕೆ ಅಲ್ಲೇ ಬಿಡಬೇಕು, ಅವ್ರನ್ನ ಬೆಟ್ಟದಲ್ಲೇ ಇರಂಗೆ ಮಾಡಬೇಕು. ಇವ್ರನ್ನ ಊರಲ್ಲಿ ಕಳ್ಸಿದ್ರೆಲ್ಲ ಬರೀ ಕಳ್ತನ ಮಾಡ್ಕೊಂಡು ಬದುಕ್ತಾರೆ. ಇವ್ರನ್ನೆಲ್ಲ ಆ ಕಡೆ ಅಟ್ಟಬೇಕು, ಅವ್ರನ್ನ ಆ ಕಡೆ ಸುಡಬೇಕು ಅಂತೆಲ್ಲ ಮಾತಾಡ್ತಾರೆ ಅಂತೆ ಸರ್ ಕೆಲವು ಜನ.
ಕರ್ಕೊಬರ್ಬೇಕು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.